ಇಂದು ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ಸುದ್ದಿಗೋಷ್ಠಿ ನಡೆಸಿ, ಜೈಲಿನಲ್ಲಿ ಖೈದಿಗಳು ಮದ್ಯ ಸೇವಿಸಿ ಡ್ಯಾನ್ಸ್ ಮಾಡುವುದು, ನಿಷೇಧಿತ ಮೊಬೈಲ್ನಲ್ಲಿ ಸಂಭಾಷಿಸುವ ವಿಡಿಯೋಗಳು ಹರಿದಾಡುತ್ತಿವೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಗೃಹಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಏನು ಮಾಡುತ್ತಿದ್ದಾರೆ ಎಂದು ಪ್ರಶ್ನಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇಷ್ಟೊಂದು ಶೋಚನೀಯ ಸ್ಥಿತಿ ತಲುಪಿದ್ದನ್ನ ಈ ಹಿಂದೆ ಎಂದೂ ಕಂಡಿರಲಿಲ್ಲ. ಉಮೇಶ್ ರೆಡ್ಡಿ ಎಂಬ ಘೋರ ಅಪರಾಧಿ ಉಗ್ರನೊಬ್ಬ ಮೊಬೈಲ್ನಲ್ಲಿ ಸಂಭಾಷಿಸುತ್ತಿರುವುದು, ಆರೋಪಿಗಳು ಮದ್ಯ ಸೇವಿಸಿ ನೃತ್ಯ ಮಾಡುವ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿವೆ. ಗೃಹ ಇಲಾಖೆ ಏನು ಮಾಡುತ್ತಿದೆ? ಜೈಲಿನಲ್ಲಿ ಇಷ್ಟೊಂದು ಮಟ್ಟದಲ್ಲಿ ಸ್ವೇಚ್ಛಾಚಾರ ನಡೆಯುತ್ತಿರುವಾಗ ಒಳ ಮತ್ತು ಹೊರಗಿನ ವ್ಯತ್ಯಾಸಗಳಾದರೂ ಏನು ಎಂದು ಪ್ರಶ್ನಿಸಿ, ಗೃಹಮಂತ್ರಿಯವರು ಇದನ್ನು ತಕ್ಷಣ ಸರಿಪಡಿಸದಿದ್ದರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಎಂದು ಹೇಳುವುದರಲ್ಲಿ ತಪ್ಪಿಲ್ಲ ಎಂದರು.
ಈ ಮಟ್ಟದಲ್ಲಿ ಕಾನೂನು ಸುವ್ಯವಸ್ಥೆ ಒಂದು ರೀತಿಯಲ್ಲಿ ತುಂಬ ಸಂಕಷ್ಟದಲ್ಲಿರುವಂಥ ಪರಿಸ್ಥಿತಿಗಳನ್ನು ನಾನು ಹಿಂದೆಂದೂ ನೋಡಿಲ್ಲ. ಗೃಹಮಂತ್ರಿ ಪರಮೇಶ್ವರ್ ಅವರ ಹಿರಿತನದ ಬಗ್ಗೆ ನಾನು ಗೌರವ ಕೊಡೋನು. ಆದರೆ ಉಮೇಶ್ ರೆಡ್ಡಿ ಅಂತ ಒಬ್ಬ ಘೋರ ಅಪರಾಧಿ ಕೈಯಲ್ಲಿ ಮೊಬೈಲ್ ಸಿಗುತ್ತೆ ಜೈಲಿನೊಳಗೆ, ಮತ್ತು ಬಾಂಗ್ಲಾದೇಶದ ಉಗ್ರಗಾಮಿ ಅನ್ನುವಂಥ ತಂಡದ ನೇತೃತ್ವ ಇರುವಂಥ ಹಮೀದ್ ಶಕೀಲ್ ಅಂಥವ್ರ ಕೈಯಲ್ಲಿ ಮೊಬೈಲ್ ಸಿಗುತ್ತೆ, ಉಮೇಶ್ ರೆಡ್ಡಿ ಕೈಯಲ್ಲಿ ಮೊಬೈಲ್ ಸಿಗುತ್ತೆ, ಬಾಂಗ್ಲಾದೇಶದ ಉಗ್ರಗಾಮಿಗಳ ಕೈಯಲ್ಲಿ ಪರಪ್ಪನ ಅಗ್ರಹಾರದ ಜೈಲಲ್ಲಿ ಮೊಬೈಲ್ ಸಿಗುತ್ತೆ, ಮತ್ತು ಅಪರಾಧಿಗಳು ನೃತ್ಯ ಮಾಡುವಂಥ ವಿಡಿಯೋ ಮಾಧ್ಯಮದಲ್ಲಿ ಹರಿದು ಬರುತ್ತೆ. ಯಾರು ಅಪರಾಧಿಗಳು ಅಥವಾ ಆರೋಪಿಗಳು ಇರ್ತಾರಲ್ಲ ಜೈಲೊಳಗೆ, ಜೈಲಿನ ಬಂಧಿಸಲ್ಪಟ್ಟವರು ನೃತ್ಯ ಮಾಡುವಂಥ ವಿಡಿಯೋಗಳು ಮಾಧ್ಯಮದಲ್ಲಿ ಹರಿದು ಬರುತ್ತೆ. ನಾನು ಹೇಳಿದೆ, ಗೃಹ ಇಲಾಖೆ ಏನು ಮಾಡ್ತಾ ಇದೆ? ಇಷ್ಟೊಂದು ಮಟ್ಟದಲ್ಲಿ ಜೈಲಲ್ಲಿ ಅಪರಾಧಿಗಳು ಸ್ವೇಚ್ಛಾಚಾರಿಗಳಾದಾಗ ಜೈಲಿನ ಹೊರಗೆ ಮತ್ತು ಒಳಗಿರುವಂಥ ಅಂತರಗಳೇನು? ಗೃಹ ಮಂತ್ರಿಗಳಾಗಿ ನೀವು ಇದನ್ನು ತಕ್ಷಣ ಸರಿಪಡಿಸದೇ ಇದ್ದರೆ ಕರ್ನಾಟಕದ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬಂದಿದೆ ಅಂತ ಬೇರೆ ನಾವು ಹೇಳಬೇಕಾದಂಥ ಅವಶ್ಯಕತೆಗಳಿದೆಯಾ? ನೀವು ಈ ಆರೋಪಿಗಳಿಗೆ, ಉಗ್ರಗಾಮಿಗಳಿಗೆ ಬಿಟ್ಟಂಥ ಸಲಿಗೆ ಒಂದು ಕಡೆ ಆದರೆ, ಭಾರತ್ ಮಾತಾ ಕಿ ಜೈ ಅನ್ನುವಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಬಾರ್ದು ಅಂತೇಳಿ ನೀವು ನಿರ್ಬಂಧ ಹೇಳ್ತೀರಿ. ನಾನು ಪರಮೇಶ್ವರಿಗೆ ಯಾಕೆ ಹೇಳಿದೆ ಅಂತ ಹೇಳಿದರೆ, ಅವರೊಬ್ಬ ಹಿರಿಯ ಮಂತ್ರಿ, ಸದ ಈ ಪ ಸಚಿವ ಸಂಪುಟದಲ್ಲಿ ಹಿರಿಯ ಮಂತ್ರಿ ಆಗಿರುವಂಥ ಪರಮೇಶ್ವರ್ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಅರ್ಜಿ ಕೊಟ್ಟಿದೆ, ಭೀಮ್ ಆರ್ಮಿಯವರು ಅರ್ಜಿ ಕೊಟ್ಟಿದ್ದಾರೆ, ಮತ್ತು ಬೇರೆ ಬೇರೆಯವರು ಅರ್ಜಿ ಕೊಟ್ಟಿದ್ದಾರೆ ಅಂತ ಗೊತ್ತಾದ ಕೂಡಲೇ ಯಾರ್ಯಾರು ಅರ್ಜಿ ಕೊಟ್ಟಿದ್ದಾರೋ ಅವರೆಲ್ಲರಿಗೂ ಪಥಸಂಚಲನ ಮಾಡಲಿಕ್ಕೆ ಅವಕಾಶ ಕೊಡ್ತೇವೆ. ಒಬ್ಬರು ತಂಟೆಗೆ ಒಬ್ಬರು ಹೋಗಬಾರ್ದು, ಸರ್ಕಾರ ಜೀವಂತ ಇದೆ, ಪೊಲೀಸರು ರೆಡಿ ಇದ್ದಾರೆ, ಇಂಥ ದಿವಸ ಇಂಥವರಿಗೆ, ಇಂಥ ದಿವಸ ಇಂಥವರಿಗೆ ಪಥಸಂಚಲನ ಮಾಡಿ ನೀವು ಅಂತ ಒಂದು ಮಾತನ್ನು ಗೃಹ ಇಲಾಖೆಯ ಮುಖ್ಯಸ್ಥರಾಗಿರುವಂಥ ಪರಮೇಶ್ವರ ಹೇಳಿದಿದ್ರೆ ಈ ಗೊಂದಲ ಸೃಷ್ಟಿ ಆಗ್ತಾಯಿತ್ತಾ? ಪ್ರಜಾಪ್ರಭುತ್ವದಲ್ಲಿ ಸರ್ಕಾರದ ಗೃಹ ಮಂತ್ರಿ ಆಗಿದ್ದವರು ರಾಗದ್ವೇಷಗಳಿಲ್ಲದೆ ಕೆಲಸ ಮಾಡ್ತೇನೆ ಎನ್ನುವಂಥ ಪ್ರಮಾಣ ವಚನ ತಗೊಂಡ ಮೇಲೂ ಕೂಡ ಅಲ್ಲೂ ಎಲ್ಲ ರಾಜಕಾರಣ ಬಂದರೆ ಅವರವ್ರ ಪಕ್ಷ ಅವರವ್ರು ಮಾಡ್ಬೋದು. ಆದರೆ ಕಾನೂನು ಸುವ್ಯವಸ್ಥೆ ಬಂದಾಗ ಪ್ರಿಯಾಂಕ್ ಖರ್ಗೆ ಅವರ ಸಲಹೆಗಿಂತ ಹೆಚ್ಚಾಗಿ ಗೃಹ ಮಂತ್ರಿಗಳ ಜವಾಬ್ದಾರಿ ಜಾಸ್ತಿ ಇದೆ.
ನಾನು ಸಿದ್ದರಾಮಯ್ಯನವರಿಗೆ ಮುಖ್ಯ ಮುಖ್ಯಮಂತ್ರಿಗಳು, ಡಿ ಕೆ she ಅವರು ಉಪಮುಖ್ಯಮಂತ್ರಿಗಳು. ಕರ್ನಾಟಕದ ಕಾನೂನು ಸುವ್ಯವಸ್ಥೆ ಸರಿಪಡಿಸಲಿಕ್ಕೆ ಆಗದೇ ಇರುವಷ್ಟು ಸರ್ಕಾರ ದುರ್ಬಲ ಆಯ್ತಾ? ಒಂದು ತಾಲೂಕಲ್ಲಿ ಆರ್ ಎಸ್ ಎಸ್ ಅವರು ಕೇಳಿದಾಗ ಕೇಳಿದ ಕೂಡಲೇ ಕೊಡಿ ಅಂತ ನಾವು ಹೇಳಿಲ್ಲ. ಬೇರೆಯವರೆಲ್ಲ ಬಂದು ನಾವು ಅದೇ ದಿವಸ ಕೊಡಿ, ಅದೇ ಕ್ಷಣಕ್ಕೆ ಕೊಡಿ ಅನ್ನುವಂಥ ಗಲಾಟೆಗಳು ಮಾಡುವ ಸಂದರ್ಭದಲ್ಲಿ ಎಲ್ರಿಗೂ ಕೊಡ್ತೇವೆ, ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದ ಸರ್ಕಾರ ಜವಾಬ್ದಾರಿ ಅಂತ ಹೇಳಲಿಕ್ಕೆ ಆಗದೇ ಇರುವಷ್ಟು ದುರ್ಬಲ ಆಯ್ತಾ ಸರ್ಕಾರ? ನಾನು ಆಗ್ರಹ ಪಡಿಸೋನು, ಗೃಹ ಇಲಾಖೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದುಕೊಳ್ತೇನೆ ಅಂದ ಕೂಡಲೇ ಎಲ್ಲವೂ ಸರಿಯಾಗಿ ಬಿಡ್ತಿತ್ತು. ನೀವು ಯಾರು ಬೇಕಾದರೂ ಮಾಡಿ, ಸಮಯ ಕೊಡ್ತೇನೆ ನಿಮಗೆ, ಆದರೆ ಒಬ್ಬರ ತಂಟೆಗೆ ಒಬ್ಬರು ಹೋಗಬೇಡಿ, ವಾದ ಬೇಡ, ಜಗಳ ಬೇಡ, ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಸರಿ ಇರಬೇಕು ಅಂತ ಹೇಳುವ ಸರ್ಕಾರ ಒಂದು ವಿಫಲ ಆದಾಗ ಸಮಸ್ಯೆಗಳು ಕೋರ್ಟಿಗೆ ಹೋಯ್ತಲ್ಲ. ನಮ್ಮ ಶಕ್ತಿಹೀನತೆ ಕೋರ್ಟಿಗೂ ಸಮಸ್ಯೆ ಉಂಟು ಮಾಡುವಂಥ ಪರಿಸ್ಥಿತಿಗಳು ನಿರ್ಮಾಣ ಆಗಬಾರ್ದಲ್ಲ. ಆ ಕಾರಣಕ್ಕೆ ಗೃಹ ಪ್ರ ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿ ಮಂತ್ರಿ ಡಿ ಕೆ she ಅವರಿಗೆ ಇದನ್ನು ಕಣ್ಣಾರೆ ನೋಡ್ತಾ ನೀವು ಸುಮ್ಮನೆ ಇರುವುದು ಆಡಳಿತದ ದೃಷ್ಟಿಯಿಂದ, ಗೌರವ ದೃಷ್ಟಿಯಿಂದ ಒಳ್ಳೆಯದಲ್ಲ. ತಕ್ಷಣ ಸರ್ಕಾರ ಮಧ್ಯಪ್ರವೇಶ ಮಾಡಿದರೆ ವಿನಾಕಾರಣ ಕೋರ್ಟಿಗೆ ಅಲ್ದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗೋದು ತಪ್ಪುತ್ತೆ. ಒಬ್ಬ ಕರ್ನಾಟಕದ ಸರ್ಪ ಪರವಾಗಿ ಕೋರ್ಟಲ್ಲಿ ಹೋದಾಗ ಆ ಸರ್ಕಾರಿ ವಕೀಲರಿಗೆ ನ್ಯಾಯಮೂರ್ತಿಗಳು ಕೇಳ್ತಾರೆ, ನಿಮ್ಮ ತೊಂದರೆ ಹೇಳಿ ಅಂತೇಳಿ. ಅಂಥ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು ಸರ್ಕಾರಕ್ಕೆ ಅಂತ ನನ್ನ ಆಗ್ರಹ ಇದೆ. ದಯವಿಟ್ಟು ಈ ಗೊಂದಲಗಳೆಲ್ಲ ಅವಕಾಶ ಮಾಡಿಕೊಡದೆ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದ ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕು ಅನ್ನೋದು ನನ್ನ ಆಗ್ರಹ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡರಾದ ಎಚ್ ಸಿ ಕಲ್ಮರುಡಪ್ಪ, ರವೀಂದ್ರ ಬೆಳವಾಡಿ, ಪುಷ್ಪರಾಜ್, ಸಂತೋಷ್ ಕೋಟ್ಯಾನ್, ಶಶಿ ಮತ್ತಿತರರು ಉಪಸ್ಥಿತರಿದ್ದರು.
Isiri Today, voice of democracy.